ಸದ್ಗುರು ಪರಮ ಪೂಜ್ಯ ಲಿಂಗೈಕ್ಯ ಸದ್ಗುರು ಹಾರಕೂಡದ ಶ್ರೀ ಚನ್ನಬಸವ ಶಿವಯೋಗಿಗಳನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಜಗವಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ವಂದಿಸಿ, ಮೈಸಲಗಾ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ಮಹಾಲಕ್ಷ್ಮಿ ಹತ್ತನೆಯ ಜಾತ್ರಾ ಮಹೋತ್ಸವದ ಈ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿ ಪಾವನ ನೇತೃತ್ವವನ್ನು ವಹಿಸಿರುವಂತಹ ಪರಮ ಪೂಜ್ಯ ಅಕ್ಕೇಳಿಗಿ ಶ್ರೀಗಳವರ ಪಾದಕ್ಕೆ ವಂದಿಸಿ, ನಮ್ಮ ಮಲ್ಲಿಕಾರ್ಜುನ ಶಾಸ್ತ್ರೀಜಿಯವರೇ, ಸಂಗೀತ ಬಳಗವೇ ಮತ್ತು ಎಲ್ಲ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರ್ತಕ್ಕಂಥ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು. ಇಷ್ಟೊಂದು ಮಳೆಯ ಅವಸರದಲ್ಲಿಯೂ ಕೂಡ ಪ್ರಪ್ರಥಮವಾಗಿ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ತೀವಿ. ಸುಮಾರು ಸಾವಿರಾರು ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಿ ಬಂದಿದ್ದೇವೆ. ಆದರೆ ಮಳೆ ಬರ್ತಾ ಇದ್ದನ್ನು ಕೂಡ ಲಕ್ಷ್ಮೀ ಜಾತ್ರಾ ಮಹೋತ್ಸವದಲ್ಲಿ ಭದ್ರವಾಗಿ ಕುಂತಿರ್ತಕ್ಕಂಥ ಭಕ್ತಾದಿಗಳನ್ನು ನೋಡಿದಾಗ ನಿಜವಾಗಿ ನಮಗೆ ಅತ್ಯಾನಂದವಾಗಿದೆ ಅನ್ನುವಂಥ ಮಾತನ್ನು ಬಹಳ ಖುಷಿಯಿಂದ ಹೇಳ್ತೀವಿ. ಮಹಾಲಕ್ಷ್ಮಿ ಪರೀಕ್ಷೆ ಮಾಡ್ತಾ ಇದ್ದಾಳೆ, ಮಳೆ ಬಂದ್ರೆ ಮನೆಗೆ ಹೋಗ್ತಾರೆ ಏನು ಇಲ್ಲೇ ಇರ್ತಾರ. ಆದ್ರೆ ನಿಮಗೆಲ್ಲ ಅನಿಸ್ಬೋದು, ಮಳೆ ಬರ್ತಾ ಇದ್ದನ್ನು ಕೂಡ ಇದು ಶುಭ ಚಿಹ್ನ. ಯಾಕೆ ಮಳೆ ಬರ್ತಾ ಇದೆ ಅಂದ್ರ ಮುಂದಿನ ಕಾಲ ಬರ್ತಾ ಇದೆ, ಮುಂದಿನ ವರ್ಷ ಬರ್ತಕ್ಕಂಥ ಜೂನ್ ತಿಂಗಳಲ್ಲಿ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲ ಸಮೃದ್ಧಿ ಆಗ್ತಿರುವ ಸಂಕೇತವಾಗಿ ಮಳೆ ಬರ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ಇಂಥ ಮಳೆಯಲ್ಲಿ ನೀವೆಲ್ಲ ಕುಂತೀರಿ ಅಂದ ಮೇಲೆ ಇದರಿಂದ ಏನು ಫಲ ಸಿಗುತ್ತಿದ್ರೆ ಅಂತ ಕೇಳಬಹುದು. ಒಬ್ಬ ಸೂಫಿ ಸಂತ ತನ್ನ ಗ್ರಂಥದಲ್ಲಿ ಬರಿತಾ ಇದ್ದಾನೆ, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ ಪ್ರಾರ್ಥನೆ ಮತ್ತು ಪೂಜೆಯಲ್ಲಿ ಕಳೆದಂತಹ ನೂರು ವರ್ಷಗಳಿಗಿಂತ ಶ್ರೇಷ್ಠ, ನೂರು ವರ್ಷಗಳಿಗಿಂತ ಶ್ರೇಷ್ಠ. ಇಂಥ ಪವಿತ್ರ ಮಹಾಲಕ್ಷ್ಮಿಯ ದೇವಸ್ಥಾನದ ಭವ್ಯ ಮಂದಿರದಲ್ಲಿ ಈ ಪ್ರಾಂಗಣದಲ್ಲಿ ನೀವು ಕುಂತೀರಿ ಅಂದ ಮೇಲೆ ಈಗ ಹೆಂಗ ಕರೆಂಟ್ ಹೋದಾಗ ಲೈಟ್ ಬೀಳ್ತಾವ ಮನ್ಯಾಗ, ಹೆಂಗ್ ಲೈಟ್ ಬೀಳ್ತಾವ ಇನ್ವರ್ಟರ್ ಅಂತ ಇರ್ತದೆ, ಅದು ಚಾರ್ಜ್ ಮಾಡ್ಕೊಂತ ಕರೆಂಟ್ ಚಾರ್ಜ್ ಮಾಡ್ಕೊಂಡು ಲೈಟ್ ಬೀಳ್ತದೆ. ಹಂಗ ನೀವೆಲ್ಲ ಒಂದು ತಾಸೆ ಕುಂತಿರ್ಬೋದು ಇವತ್ತು, ಐದು ಗಂಟೆ ನೀವೆಲ್ಲ ಕೂತೀರಿ, ನಿಮ್ಮಲ್ಲಿ ಕೂಡ ಒಂದು ಚಾರ್ಜ್ ಆಗಿದೆ ಇವತ್ತು. ಯಾವ ಚಾರ್ಜ್ ಅಂದ್ರೆ ಮುಂದಿನ ವರ್ಷ ಜಾತ್ರಾ ಮಹೋತ್ಸವ ಬರುವವರೆಗೂ ಯಾವುದೇ ಕಂಟಕ ಬರದೇ ಇರ್ತಕ್ಕಂಥ ಒಂದು ಚಾರ್ಜ್ ನಿಮ್ಮಲ್ಲಿ ಆಗಿದೆ ಇವತ್ತು ಅಂದ್ರೆ ಮಹಾಲಕ್ಷ್ಮಿ ಆಶೀರ್ವಾದದ ಚಾರ್ಜ್. ಅದಕ್ಕಾಗಿ ಇವತ್ತು ಭಗವದ್ಗೀತೆಯಲ್ಲಿ ಒಂದು ಮಾತನ್ನ ಬಹಳ ಸುಂದರವಾಗಿರ್ತಕ್ಕಂಥ ಮಾತು ಬರ್ತಾ ಇದೆ. ಆ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮಯ್ಯಾವೇಶ ಮನೋಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧೆಯ ಪರಯೋಪೇತಾಸ್ತೆ ಮೇಯುಕ್ತತಮಾ ಮತಾಹ ಮೇಯುಕ್ತತಮಾ ಮತಾಹ.
ಈ ಶ್ಲೋಕದ ಅರ್ಥ ಏನಂದ್ರ, ಯಾರು ನಿಜವಾಗಿ ನನ್ನ ಮೇಲೆ ಅಂದ್ರೆ ದೇವರ ಮೇಲೆ, ಪರಮಾತ್ಮನ ಮೇಲೆ, ಮಹಾಲಕ್ಷ್ಮಿಯ ಮೇಲೆ ಯಾರು ಪ್ರತಿನಿತ್ಯ ಉಪಾಸನೆಯನ್ನು ಮಾಡಿ ಶ್ರದ್ಧೆಯಿಂದ ಮಹಾಲಕ್ಷ್ಮಿಯ ಧ್ಯಾನವನ್ನು ಯಾರು ಮಾಡ್ತಾ ಇದ್ದಾರಲ್ಲ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ರಕ್ಷಾ ಕವಚವಾಗಿ ಮಹಾಲಕ್ಷ್ಮಿ ಆಶೀರ್ವಾದ ಮಾಡ್ತಾಳೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎರಡು ವರ್ಷಗಳಿಂದ ಕೊರೋನಾ ಬಂದ ಸಲುವಾಗಿ ಜಾತ್ರೆ ಆಗಲಿಲ್ಲ. ಆದರೂ ಕೂಡ ಆ ಜಾತ್ರಾ ಮಹೋತ್ಸವಕ್ಕೆ ನಾವು ಬಂದು ಮಂಗಳಾರತಿಯನ್ನು ಮಾಡಿ ಮಹಾಲಕ್ಷ್ಮಿಯ ದರ್ಶನ ಪಡೆದುಕೊಂಡು ಹೋಗಿವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಆ ದಿಶೆಯಲ್ಲಿ ಬರುವ ದಿನಗಳಲ್ಲಿ ಕೆಲವರು ಯಾರೋ ಒಬ್ಬರು ಜ್ಯೋತಿಷ್ಯಗಾರರು ಪೇಪರ್ದಲ್ಲಿ ಕೊಟ್ಟಿರೋ ಒಂದು ಪೇಪರ್ದಾಗ ಒಂದು ಮಾತು ಬಂದಿತ್ತು ಏನಂದ್ರ, ಹಿಂದೆಂದೂ ಕಂಡು ಕೇಳಲರಿಯಲಾರದಂಥ ಹಿಂದೆಂದೂ ಕಂಡು ಕೇಳಲರಿಯಲಾರದಂಥ ಒಂದು ಆಘಾತ ಭಾರತ ದೇಶಕ್ಕೆ ಆಗ್ತದ ಅಂತ ತಿಳ್ಕೊಂಡು ಪೇಪರ್ದಾಗ ಕೊಟ್ಟಿರು. ಅದು ನೋಡಿ ನಮ್ಗೆ ಮೈ ಝಲ್ಲಂತು. ಆದ್ರೂ ಒಂದು ವಿಶ್ವಾಸ ಇತ್ತು. ಏನು ವಿಶ್ವಾಸ ಅಂದ್ರ, ನಮ್ಮ ಭಾಗದಲ್ಲಿರ್ತಕ್ಕಂಥ ಹಾರಕೂಡದ ಚನ್ನಬಸವ ಶಿವಯೋಗಿಗಳವರು, ಬಬಲಾದ ಮುತ್ತಿಯವರು, ಮಹಾತ್ಮ ಬಸವೇಶ್ವರ, ನಮ್ಮ ಮಹಾಲಕ್ಷ್ಮಿ ತಾಯಿ, ಇವರ ಕೃಪಾಶೀರ್ವಾದ ಇರುವ ತನಕ ನಮ್ಮ ಭಾಗಕ್ಕೆ ಯಾವುದೇ ಆತಂಕ ದುರಂತ ಆಗುವುದಿಲ್ಲ ಎನ್ನುವಂಥ ವಿಶ್ವಾಸದಿಂದ ಆ ಮಾತನ್ನ ಕಾನ್ಫಿಡೆನ್ಸ್ ಆಗಿ ಆ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ನೀವು ನಿಜವಾಗಿ ಮಹಾತಾಯಿಯ ಮೇಲೆ, ಲಕ್ಷ್ಮೀ ತಾಯಿಯ ಮೇಲೆ ಶ್ರದ್ಧೆ ಭಕ್ತಿಯನ್ನು ಇಟ್ಟಿರಂದ ಮೇಲೆ ಸದಾಕಾಲ ಒಂದು ವರ್ಷ ಅಲ್ಲ ನೂರು ವರ್ಷಗಳ ಪರ್ಯಂತರವಾಗಿ ನಿಮ್ಮನ್ನು ಕಾಪಾಡ್ತಾಳೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಎಲ್ಲಾ ತಾಯಿಯಂದಿರು ನೋಡ್ರಿ, ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಮೊನ್ನೊಂದು ಊರಿಗೆ ಕಾರ್ಯಕ್ರಮಕ್ಕೆ ಹೋದಾಗ ಮಳಿ ಚಾಲು ಆದಾಗ ಎಲ್ಲರೂ ಎದ್ದು ಬಿಟ್ರು, ಎದ್ದು ಮನೆಗೆ ಹೋಗ್ಬಿಟ್ರು. ಆದ್ರೂ ಎಷ್ಟೊಂದು ಭದ್ರವಾಗಿ ಕುಂತಿರ್ ನೀವು. ಇದು ನಮಗೆ ಬಹಳ ಖುಷಿ ಆಗ್ತದೆ ಅಂದ ಮೇಲೆ ನಿಜವಾಗಿ ನೀವೆಲ್ಲ ಈ ಕಾರ್ಯಕ್ರಮದಲ್ಲಿ ಪ್ರೀತಿ ವಿಶ್ವಾಸದಿಂದ ಅಭಿಮಾನ ಇಟ್ಕೊಂಡು ಬಂದಿರಿ, ತಾಯಿಯ ಮೇಲೆ ಭಕ್ತಿಯನ್ನು ಇಟ್ಕೊಂಡು ಬಂದಿರಿ. ನೀವೆಲ್ಲ ತಾಯಿಂದ್ರೆ ನಮ್ಗೆ ಹೆಂಗ್ ಕಾಣ್ತೀರಿ ಅಂದ್ರ, ನೀವು ಬಟ್ಟೆ ಹಾಕೊಂಡು ಕೂತೀರಿ ಅಂದ ಮೇಲೆ ನೀವು ಸುಂದರವಾಗಿರ್ತಕ್ಕಂಥ ಆಭರಣ ಹಾಕೊಳ್ಬಹುದು, ಬಿಡ್ಬಹುದು. ಆದ್ರೂ ಕೂಡ ನೀವೆಲ್ಲ ತಾಯಿಂದ್ರೆ ನೀವು ಹೆಂಗ್ ಕಾಣ್ತೀರಿ ಅಂದ್ರ, ನಮ್ಗೆ ನಿಜವಾಗಿ ತುಳಜಾಪುರದ ಅಂಬಾಭವಾನಿ ರೂಪದ ನೀವೆಲ್ಲ ಕಾಣ್ತಾ ಇದ್ದೀರಿ. ಅಂಬಾಭವಾನಿ ಮಾತನಾಡದೇ ಇರ್ತಕ್ಕಂಥ ದೇವತೆ ಇರಬಹುದು, ಆದ್ರೆ ನೀವು ಮಾತನಾಡ್ತಕ್ಕಂಥ ದೇವತೆಗಳು. ಯಾಕಂದ್ರೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಪುರುಷರಿಗೆ ಒಂದು ಮಾತನ್ನು ಹೇಳ್ತೀನಿ, ಯಾಕಂದ್ರೆ ಮಳೆ ಹೊಂಟದ, ಹೆಚ್ಚಿಗೆ ಹೇಳ್ಬೇಕಂತ ಇಚ್ಛೆ ಆಗ್ಯದ, ಅಂದ್ರೆ ಮಳೆ ಬರ್ತಾ ಇದೆ, ಪೂಜ್ಯರ ಆಶೀರ್ವಚನ ಅದ. ದಯವಿಟ್ಟು ನಿಮಗ ಮಹಾಲಕ್ಷ್ಮಿ ತಾಯಿಯ ಆಶೀರ್ವಾದ ನಿಮಗ ಪುರುಷರಿಗೆ, ಗಂಡಸ ಮಕ್ಕಳಿಗೆ ಮಾತನ್ನು ಹೇಳ್ತಾ ಇದ್ದೆ, ಲಗ್ನ ಆದವರಿಗೆ, ಲಗ್ನ ಆಗದೆ ಇರ್ತಕ್ಕಂಥ ಹುಡುಗರಿಗೆ ಹೇಳ್ತಾ ಇಲ್ಲ, ಲಗ್ನ ಆದವರಿಗೆ ಒಂದು ಮಾತು ಹೇಳ್ತೀನಿ. ಮಹಾಲಕ್ಷ್ಮಿ ತಾಯಿಯ ಆಶೀರ್ವಾದ ನಿಮಗ ಆಗ್ಬೇಕಾಗಿತ್ತಂದ್ರ ದಯವಿಟ್ಟು ಕುಡಿದು ಬಂದು ನಮ್ಮ ತಾಯಂದ್ರಿಗೆ ಬೈಬೇಡ್ರಿ. ಬೈಲಿಲ್ಲ ಅಂದ್ರೆ ನಿಜವಾದ ಆಶೀರ್ವಾದ ಆಗ್ತದೆ. ಅದಕ್ಕಾಗಿ ಹೆಣ್ಣನ್ನು ನೋಯಿಸಬೇಡಿ, ಹೆಣ್ಣನ್ನು ಶಿಕ್ಷಿಸಬೇಡಿ, ಹೆಣ್ಣನ್ನು ನಿಂದಿಸಬೇಡಿ. ಯಾಕೆಂದ್ರೆ ಆದಿಶಕ್ತಿ ಅವತಾರ ಇರ್ತಾರೆ.
ಆದಿಶಕ್ತಿಯ ರೂಪ, ಆದಿಶಕ್ತಿಯ ಅವತಾರ, ಶಕ್ತಿ, ಆಧ್ಯಾತ್ಮದ ಶಕ್ತಿ ಅವರಲ್ಲಿರ್ತದೆ. ದಯವಿಟ್ಟು ಅವರಿಗೆ ಮಾತೃ ಸ್ವರೂಪದಿಂದ ಇವತ್ತು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಕಂಡು ಅವರ ಆಶೀರ್ವಾದವನ್ನು ನೀವೆಲ್ಲರೂ ಕೂಡ ಪಡೆಯಬೇಕೆನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಾಕೆಂದ್ರೆ ಆದಿಶಕ್ತಿ ಮಹಾಲಕ್ಷ್ಮಿ ತಾಯಿ ಸದಾಕಾಲ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾಳೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗ ಹೋದ ಸಲ ನಮ್ಮ ಅಶೋಕ್ ಹೋಗಾರ ಮತ್ತು ನಮ್ಮೆಲ್ಲ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು, ಯಪ್ಪ ಲಕ್ಷ ದೀಪೋತ್ಸವ ಮಾಡಮ ಅಂತ ತಿಳ್ಕೊಂಡು ಈ ವರ್ಷ ಹೇಳಿದ್ರು. ನನ್ಗೆ ಯಾಕೋ ಸ್ವಲ್ಪ ಅನುಮಾನ ಇತ್ತು, ಮಳೆ ಬರ್ತದೇನಂತ ಅನುಮಾನ ಇತ್ತೆ ನಾನು. ಈ ವರ್ಷ ಬೇಡಪ್ಪ ಲಕ್ಷ ದೀಪೋತ್ಸವ, ಮುಂದಿನ ಸಲ ಮಾಡೋಣ ಅಂತ ತಿಳ್ಕೊಂಡು ನಾವು ಹೇಳಿವಿ. ಮುಂದಿನ ಸಲ ಮಳೆ ಬರ್ಲಾರ್ದಂಗ ಲಕ್ಷ ದೀಪೋತ್ಸವದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ. ಯಾರಾದ್ರೂ ಒಬ್ಬರು ಜಗದ್ಗುರುಗಳಿಗೆ ಉಜ್ಜಯಿನಿ ಮಹಾಸನ್ನಿಧಿಯವರಿಗೆ ಆಮಂತ್ರಣ ಮಾಡೋಣ. ಅವರ ಅಮೃತ ಹಸ್ತದಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಕೂಡ ನಿಮ್ಮೆಲ್ಲರ ಒಪ್ಪಿಗೆಯ ಮೇರೆಗೆ ಮುಂದಿನ ಸಲ ಮಾಡೋಣ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಸದಾಕಾಲ ಮಹಾಲಕ್ಷ್ಮಿ ತಾಯಿಯ ಆಶೀರ್ವಾದ, ಹಾರಕೂಡ ಮುತ್ತೆಯವರ ಆಶೀರ್ವಾದ, ಬಬ್ಲಾರ್ ಮುತ್ತೆಯವರ ಆಶೀರ್ವಾದ, ಈ ಎಲ್ಲ ಭಾಗದ ಭಕ್ತಾದಿಗಳ ಭಕ್ತಾದಿಗಳಿಗೆ ಪರಮ ಪೂಜ್ಯರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ, ನಮ್ಮ ಶಾಸ್ತ್ರೀಜಿಯವರು ಬಹಳ ಸುಂದರವಾಗಿ ಕಡ್ಕೋಡ್ ಮಡವಾಳೇಶ್ವರ ಪುರಾಣವನ್ನು ಹೇಳ್ಯಾರ. ನಮ್ಮ ಭಾಗದಲ್ಲಿ ಆಚಾರ ವಿಚಾರ ಸಂಪನ್ನರಾಗಿ, ಇದು ಬಹಳ ಮಹತ್ವದ ಮಾತು. ವಿಚಾರ ಸಂಪನ್ನರು ಬಹಳ ಜನ ಇರ್ತಾರೆ ಶಾಸ್ತ್ರಿಗಳು. ಬರೀ ವಿಚಾರ ಸಂಪನ್ನರು, ಆಚಾರದಾಗ ಏನಿರಲ್ಲ ಅವರು. ಆಚಾರ ಮತ್ತು ವಿಚಾರ ಸಂಪನ್ನರಾಗಿ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಈಗ ನೀವು ಬಲ್ಬ್ ನೋಡ್ತಾ ಇದ್ದೀರಿ, ಸುಂದರವಾಗಿರುವಂತ ಬಲ್ಬ್. ಬಲ್ಬ್ ನೋಡ್ಲಕ್ ಬಹಳ ಚಂದ ಇರ್ತದ, ಒಳಗ್ ಕರೆಂಟ್ ಇದ್ದಿಲ್ಲ ಅಂದ್ರೆ ಬೆಳಗ್ಗೆ ಎಲ್ಲಿ ಕೊಡ್ತದೆ. ಹಂಗ ಬರೇ ವಿಚಾರ ಇದ್ರೆ ಸಾಲದು, ವಿಚಾರದ ಜೊತೆಯಲ್ಲಿ ಆಚಾರ ಯಾರಲ್ಲಿ ಇರ್ತಾ ಇದೆಯಲ್ಲ ಅವರೇ ಶ್ರೇಷ್ಠ ಶಾಸ್ತ್ರಿಗಳು. ಅಂತ ಶಾಸ್ತ್ರಿಗಳ ಸಾಲಿನಲ್ಲಿ ನಮ್ಮ ಮಲ್ಲಿಕಾರ್ಜುನ ಶಾಸ್ತ್ರಿ ಐನಾಪುರ ಅವರು ಸೇರ್ತಾ ಇದ್ದಾರೆ. ಒಂಬತ್ತು ದಿನಗಳ ಪರ್ಯಂತ ಬಹಳ ಸುಂದರವಾಗಿ ಪುರಾಣವನ್ನು ಹೇಳಿದ್ದಾರೆ. ನಮ್ಮ ರೇವಣ ಸಿದ್ದಪ್ಪ, ನಮ್ಮ ಶಿಷ್ಯ ಪರಮ ಶಿಷ್ಯ ದೇಸಾಯಿ ಕಲ್ಲೂರು, ನಮ್ಮ ದೀಕ್ಷಾ ತಗೊಂಡವ್ರವ್ರು ತಬಲಾ ನೋಡ್ಲಿಕ್ಕೆ ಸರಸ್ ಬಾರಿಸ್ತಾರ, ಆದ್ರೆ ಒಳಗೆ ಹಾರ್ಕೊಂಡು ಮುತ್ತರ ಆಶೀರ್ವಾದ ಸದಾಕಾಲ ಅವರಿಗದ. ಅವ್ರನ್ನೂ ಕೂಡ ಬಹಳ ಚೆನ್ನಾಗಿ ತಬಲಾ ವಾದನ ಮಾಡಿದ್ದಾರೆ ನಮ್ಮ ಗವಾಯಿಗಳು. ವಿಠ್ಠಲ್ ಮಂಗಲಿಗರು ಬಹಳ ಸುಂದರವಾಗಿ ಪದ್ಯವನ್ನು ಹಾಡಿದ್ದಾರೆ, ಅವರಿಗೂ ಕೂಡ ಆಶೀರ್ವಾದ. ಎಲ್ಲ ಭಕ್ತಾದಿಗಳು ಸದಾಕಾಲ ಆಶೀರ್ವಾದ ಇದೆ. ನಮ್ಮ ತೈಲಾಪುರಿ ಸಾಹುಕಾರ ಅವರ ಅಧ್ಯಕ್ಷರು, ಎಲ್ಲ ಭಕ್ತಾದಿಗಳು ಮೈಸೂರಿಗ ಗ್ರಾಮದ ಪ್ರತಿಯೊಬ್ಬರಿಗೆ ಆಶೀರ್ವಾದ ಇರ್ತಾ ಇದೆ. ಒಂದು ಸೂಚನೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಯಾಕಂದ್ರೆ ಬರುವ ನವೆಂಬರ್ ನಾಲ್ಕು ಮತ್ತು ಐದು, ಬರುವ ನವೆಂಬರ್ ತಿಂಗಳನ್ನ ಅಂದ್ರೆ ಐದು ತಿಂಗಳದನ ನವೆಂಬರ್ ನಾಲ್ಕು ಮತ್ತು ಐದನೇ ತಾರೀಕಿನಲ್ಲಿ ಹಾರ್ಕೂಡದಲ್ಲಿ ನಮ್ಮ ಷಷ್ಠಬ್ದ ಸಮಾರಂಭ ಅಂದ್ರೆ ಅರವತ್ತನೇ ಹುಟ್ಟುಹಬ್ಬ ಮಾಡ್ತಾ ಇದ್ದಾರೆ. ಅದಕ್ಕೆ ನಾಲ್ಕನೇ ಐದನೇ ತಾರೀಕಿಗೆ ತಾವೆಲ್ಲರೂ ಪ್ರತಿಯೊಬ್ಬರು ಮೈಸೂರಿಗೆ ಗ್ರಾಮದ ಎಲ್ಲ ಸದ್ಭಕ್ತಾದಿಗಳು ಎಲ್ಲ ಮತ ಬಾಂಧವರು ಬರ್ತೀರಿ ಅಂತ ತಿಳ್ಕೊಂಡು ವಿಶ್ವಾಸ ಇದೆ. ಆದ್ರ ಇವತ್ತ ಷಷ್ಠಬ್ದ ಸಮಾರಂಭ ಅದ ಅಂತ ತಿಳ್ಕೊಂಡು ಅಪ್ಪವ್ರು ಮತ್ತೆ ಎಲ್ಲಾರು ಪಟ್ಟಿಗೆ ಬರ್ತಾರೆ ಅಂತ ತಿಳ್ಕೊಂಡಿರಿ ನೀವು. ಪಟ್ಟಿಗೆ ಬರಲ್ಲ. ಹಾರ್ಕೂಡದವ್ರು ಸಂಕಲ್ಪ ಮಾಡ್ಯಾರ. ಹಾರಕೂಡ ಗ್ರಾಮದವರು ಪುಟ್ಟ ಗ್ರಾಮದು, ಬಹುಶಃ ಒಂದು ಎರಡು ನೂರು ಮನೆ ಇದೆ ಅಲ್ಲಿ. ಪುಟ್ಟ ಗ್ರಾಮ. ಅವರು ಎಲ್ಲಾ ಖರ್ಚು, ಅರವತ್ತನೇ ಹುಟ್ಟುಹಬ್ಬದ ಏನ್ ಖರ್ಚದ ಎಲ್ಲಾ ಖರ್ಚವನ್ನ ಹಾರಕೂಡ ಗ್ರಾಮದವರೇ ಮಾಡ್ಬೇಕಂತ ತಿಳ್ಕೊಂಡು ಇಚ್ಛಾ ಮಾಡಿದ್ರೆ ತಾವೆಲ್ಲರೂ ಬಂದು ಶೋಭೆಯನ್ನು ಕೊಡ್ಬೇಕೆನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಈಗಾಗಲೇ ಇನ್ನೂ ಆರು ತಿಂಗಳದ ಟೈಮ್. ಈಗಾಗಲೇ ಹಾರಕೂಡ ಗ್ರಾಮದವರು ನಲವತ್ತು ಲಕ್ಷ ರೂಪಾಯಿ ಸಂಗ್ರಹ ಮಾಡ್ಯಾರ, ನಲವತ್ತು ಲಕ್ಷ ರೂಪಾಯಿ. ಅಷ್ಟೊಂದು ಪ್ರೀತಿ ವಿಶ್ವಾಸ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವ ಹಾಗೆ ಆ ಊರ ಊರವ್ರ ಅಭಿಮಾನದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಭಕ್ತಿ ಪ್ರೀತಿ ವಿಶ್ವಾಸದ ತಪ್ಪಲಾರದೆ ನೀವೆಲ್ಲ ಪಟ್ಟಿ ಕೇಳಿಲ್ಲ ತಿಳ್ಕೊಂಡು ಹಂಗೇನ್ ಮಾಡ್ಬೇಡ್ರಿ, ಅವ್ರ ಊರವ್ರ ಸಂಕಲ್ಪದ ಮಾಡ್ಬೇಕಂತ ನೀವೆಲ್ಲಾ ಗ್ರಾಮದವರು ಎಲ್ಲಾ ಮತ ಬಾಂಧವರು ಬಂದು ಶೋಭೆಯನ್ನು ತಂದು ಕೊಡ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರಕೂಡ ಗ್ರಾಮದವರ ಪರವಾಗಿ ನಿಮಗ ಆಮಂತ್ರಣವನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮೈಸಲಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಜನ ನೀವೆಲ್ಲ ನೀತಿವಂತರು, ಭಕ್ತಿವಂತರು, ಪುಣ್ಯವಂತರು, ಸದಾಕಾಲ ಲಕ್ಷ್ಮಿ ಆಶೀರ್ವಾದ ನಿಮಗೆ ಇರ್ತಾ ಇದೆ. ಇದೇ ಭಕ್ತಿ ವಿಶ್ವಾಸ ಹಿಂಗೆ ಇರಲಿ. ಹತ್ತನೇ ಜಾತ್ರಾ ಮಹೋತ್ಸವ ಬಹಳ ಕಡೆ ಜಾತ್ರಾ ಮಾಡಿ ಬಂದ್ ಆಗ್ತಾವ. ಆದ್ರೆ ನಂಗೆ ಅನ್ಸಿದ ಮಟ್ಟಿಗೆ ಹತ್ತು ವರ್ಷ ಅಲ್ಲ, ನೂರಾರು ವರ್ಷಗಳ ಪರ್ಯಂತರವಾಗಿ ಈ ಜಾತ್ರೆ ಹೀಗೆ ಮುಂದುವರಿಯಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
महाराज की जय, चार महाराज की जय।